ಪಂಚ ಸೇನಾ ಪದಾಧಿಕಾರಿಗಳ ಆಯ್ಕೆ. Independent Sangram Newsಗೆ ಸ್ವಾಗತ. ಕೂಡಲ ಸಂಗಮ ಪೀಠದ ಜಗದ್ಗುರು ಬಸವ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಬಿಎಸ್ ಪಾಟೀಲ್, ರಾಜ್ಯ ಅಧ್ಯಕ್ಷ ರುದ್ರೇಗೌಡ ಸೋಲಬ್ಗೌಡ ಇವರ ಆದೇಶದ ಮೇರೆಗೆ ಸಾಮಾಜಿಕ ಹೋರಾಟಗಾರ ಸಂಗನಗೌಡ ಹೊನ್ನವರ್ ಇವರನ್ನ ಪಂಚಸೇನಾದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆಗೊಂಡಿದ್ದಾರೆ. ಮುಮ್ಮಿಗಟ್ಟಿ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾಗಿ ನಾಗಪ್ಪ, ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷರಾಗಿ ವಿದ್ಯಾ ಪಾಟೀಲ್ ಆಯ್ಕೆಯಾಗಿದ್ದಾರೆ. ಕಿತ್ತೂರು ಕರ್ನಾಟಕ ವಿಭಾಗದ ಸಾಮಾಜಿಕ ಜಾಲತಾಣದ ಅಧ್ಯಕ್ಷರಾಗಿ ಅಡವೆಪ್ಪ ಸಲ್ಕಿ ಮತ್ತು ರಾಘವೇಂದ್ರ ಘಟಕದ ಕಾರ್ಯದರ್ಶಿಯಾಗಿ ಮಹಿಳಾ ಘಟಕದ ಅಧ್ಯಕ್ಷೆ ಪೂಜಾ ಸೌದತ್ತಿ ಆಯ್ಕೆ ಮಾಡಲಾಗಿದೆ. ಇವರಿಗೆ ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ ವಿನಯ್ ಕುಲಕರ್ಣಿರವರು ಆದೇಶ ಪತ್ರವನ್ನ ನೀಡಿದ್ದಾರೆ ಎನ್ನಲಾಗಿದೆ. ಪಂಚಸೇನಾ ಪದಾಧಿಕಾರಿಗಳ ಸಂಘಟನೆ ಹೇಗೆ ಮಾಡುತ್ತಾರೆ, ನಾವು ನೀವು ಕಾದ್ ನೋಡಬೇಕಾಗಿದೆ.
ತಮ್ಮ ಜಗದ್ಗುರು ಪರಮ ಪೂಜ್ಯ ಬಸವ ಮೃತ್ಯುಂಜಯ ಸ್ವಾಮೀಜಿ ಅವರಿಗೆ, ಜಯ ಮೃತ್ಯುಂಜಯ ಸ್ವಾಮೀಜಿ ಅವರಿಗೆ ಪಾದಕ್ಕೆ ಹಣೆ ಮಣಿದು, ಅದೇ ರೀತಿಯಾಗಿ ಇನ್ನೋರ್ವ ಪೂಜ್ಯರ ಪಾದಕ್ಕೆ ಹಣೆ ಮಣಿದು, ಇವತ್ತಿನ ದಿವಸ ನಮ್ಮ ಸಮಾಜದಲ್ಲಿ ಯಾರೂ ಒಗ್ಗಟ್ಟಿಲ್ಲ ಅಂತಕ್ಕಂಥ ಮಾತನ್ನು ಎಲ್ಲರೂ ಹೇಳ್ತಾ ಇದ್ದಾರೆ. ಆದರೆ ನಾವು ಒಂದು ಎಕ್ಸಾಂಪಲ್ ಕೊಡ್ತೇವೆ. ಇವತ್ತ ಈಗ ಸಾಮಾಜಿಕ ಜಾಲತಾಣದ ಅಧ್ಯಕ್ಷರು ಹೇಳಿದರು, ವಕೀಲರದ್ದು ಒಂದು ಎಕ್ಸಾಂಪಲ್ ಕೊಟ್ಟರು. ನಾನು ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿದೆ ವಕೀಲರದ್ದು. ಅದರಲ್ಲಿ 5 ಮಂದಿ ಸ್ಟಾರ್ಟಿಂಗ್ ನಾನು ಗ್ರೂಪ್ ಕ್ರಿಯೇಟ್ ಮಾಡಿದೆ. ಅದು ವಿದ್ಯಾ ಪಾಟೀಲ್ ಅವರ ಮೇಡಮ್ ಅವರು ಹೈಕೋರ್ಟ್ ವಕೀಲರು, ಅವ್ರ ಮಾರ್ಗದರ್ಶನದೊಳಗೆ ನಾನು ಅದನ್ನು ಕ್ರಿಯೇಟ್ ಮಾಡಿದಾಗ ಯಾರು ಅದ್ರಾಗ 5 ಮಂದಿ ಸೇರ್ಪಡೆ ಆಗಿದ್ರ. ಆಮೇಲೆ ತದನಂತರ ಇವತ್ತಿನ ದಿವಸ ಅವ್ರು ಹೇಳಿದ್ರಲ್ಲ, 300 ಮಂದಿ ಸೇರಿಸುವಂತ ಸಂಘಟನೆ ಮಾಡಿದ್ವಿ. ಅದೇ ರೀತಿಯಾಗಿ ನಾವು ವೈದ್ಯರದು ಸಹಿತ ನಾವು ಯಾವ ರೀತಿ ಸಂಘಟನೆ ಮಾಡಬೇಕು, ಮತ್ತು ಶಿಕ್ಷಕರದು ಮುಂದೆ UPSC ಏನು ಪ್ರಿಪೇರ್ ಆಗ್ತಾರ ನಮ್ಮ ವಿದ್ಯಾರ್ಥಿಗಳಿಗೆ 2A ಮೀಸಲಾತಿ ಸಿಕ್ಕರೆ ಅವ್ರಿಗೆ ಏನು 100 ಮಂದಿ ಹೋಗುವಲ್ಲಿ 500 ಮಂದಿ ಈ ನೌಕರಿ ಹೋಗುವಂಥ ಏನು ವ್ಯವಸ್ಥೆ ಐತಿ, ಅದನ್ನು ಅವ್ರಿಗೆ ಮನದಟ್ಟಾಗೋ ರೀತಿ ಒಳಗೆ ನಾವು ಯಾವ ರೀತಿ ಸಂಘಟನೆ ಮಾಡಬೇಕು ಅನ್ನೋಂಥದ್ದನ್ನ ಎಲ್ಲರಿಗೂ ನಾವು ಮನದಟ್ಟು ಮಾಡಿದ್ವಿ. ಆದ್ರೆ ಮುಂದಿನ ದಿನಮಾನದಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ನಮ್ಮ ಶಕ್ತಿಯನ್ನು ತೋರಿಸಿದ್ರೆ ನಮ್ಮ ಪಂಚಸೇನಾದ ಬಗ್ಗೆ ಭಯ ಹುಡುಕ್ತಂದ್ರೆ 2A ಮೀಸಲಾತಿ ಸಿಕ್ಕೇ ಸಿಗ್ತದೆ ಅಂತೇಳಿ ಗುರು ಪೌರ್ಣಿಮೆ ದಿವಸ ನಾವು ಅಜ್ಜಾರ ಪಾದಕ್ಕೆ ಹಣೆ ಮಾಡಿದ ಇವತ್ತು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.